Hi everyone, welcome to my channel. ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ವಿಡಿಯೋದಲ್ಲಿ ತುಂಬಾ ಆರೋಗ್ಯಕರವಾದ ಹೆಸರು ಕಾಳಿನಿಂದ ನಾನು ದೋಸೆನ ಮಾಡೋದನ್ನು ಹೇಳ್ಕೊಡ್ತೀನಿ. ನೋಡಿ, ನಾನಿಲ್ಲಿ ಹೆಸರು ಕಾಳು ದೋಸೆ ಮಾಡೋದಕ್ಕೆ ನಾನಿಲ್ಲಿ ಒಂದು ಬೌಲಷ್ಟು ಹೆಸರು ಕಾಳನ್ನು ತೊಗೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಬರೀ ಹೆಸರು ಕಾಳನ್ನು ಕೂಡ ಹಾಕ್ಕೊಂಡು ದೋಸೆನ ಮಾಡ್ಕೋಬೋದು. ಬರೀ ಹೆಸರು ಕಾಳನ್ನ ಯೂಸ್ ಮಾಡೋದ್ರಿಂದ ದೋಸೆ ತುಂಬ ಸಾಫ್ಟ್ ಬಂದ್ಬಿಡುತ್ತೆ. ಅದರಿಂದ ನಾನೇನು ಮಾಡ್ತಾಯಿದ್ದೀನಿ, ಇವಾಗ ಒಂದು ಬೌಲು ನೀವು ಹೆಸರು ಕಾಳನ್ನು ತಗೊಂಡ್ರೆ ನಾನು ಅದೇ ಬೌಲ್ ಮೆಜರ್ಮೆಂಟ್ನಲ್ಲಿ ಮುಕ್ಕಾಲು ಬೌಲಷ್ಟು ನಾನಿಲ್ಲಿ ಇಡ್ಲಿ ರೈಸ್ನ ತೊಗೊಂಡಿದ್ದೀನಿ. ಇಡ್ಲಿ ದೋಸೆಗೆ ಯೂಸ್ ಮಾಡ್ತೀವಲ್ಲ ಆ ರೈಸ್ನ ತೊಗೊಂಡಿದ್ದೀನಿ. ಮತ್ತು ಅದೇ ಬೌಲ್ ಮೆಜರ್ಮೆಂಟ್ನಲ್ಲಿ ನಾನು ಕಾಲು ಬೌಲಷ್ಟು ಕಡಲೆಬೇಳೆನ ತೊಗೊಂಡಿದ್ದೀನಿ. ಕಡಲೆಬೇಳೆ ರೈಸ್ನ ಹಾಕೋದ್ರಿಂದ ಕ್ರಿಸ್ಪಾಗಿ ಬರುತ್ತೆ. ಮತ್ತು ಅದೇ ಬೌಲ್ನಲ್ಲಿ ಇನ್ನೊಂದು ಕಾಲು ಕಪ್ಪಷ್ಟು ನಾನು ಹೆಸರು ಬೇಳೆನ ತೊಗೊಂಡಿದ್ದೀನಿ. ನೋಡಿ, ಇದು ನಾಲ್ಕು ಐಟಮ್ಸ್ನ ಹಾಕ್ಬಿಟ್ಟು ನೀವು ಫೋರ್ ಟು ಫೈವ್ ಅವರ್ಸ್ ನೆನೆಸಿದ್ರು ಆಗುತ್ತೆ. ನಿಮಗೆ ಟೈಮ್ ಇಲ್ಲ ಅಂದರೆ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಮಾಡಬೇಕು ಅಂದರೆ ನೀವು ನೈಟು ಅದನ್ನು ನೀಟಾಗಿ ತೊಳೆದು ನೈಟು ಓವರ್ ನೈಟು ನೀವು ಅದನ್ನು ಇವಾಗ ನೋಡಿ ನೀರು ಹಾಕಿ ನಾನು ಓವರ್ ನೈಟು ಬಿಟ್ಬಿಡ್ತೀನಿ. ಬೆಳಿಗ್ಗೆ ಇದನ್ನು ರುಬ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ. ನೋಡಿ, ಈ ಥರ ನಾಲ್ಕರಿಂದ ಐದು ಬಾರಿ ಅದನ್ನು ತೊಳೆದು ನೀರು ಹಾಕಿ ನೀವು ಅದನ್ನು ಇಟ್ಬಿಡಿ. ಇವಾಗ ನಾನು ಬೆಳಿಗ್ಗೆ ಎದ್ದು ನೋಡಿ ಚೆನ್ನಾಗಿ ನೆಂದಿದೆ ಕಾಳುಗಳೆಲ್ಲ. ನೋಡಿ ಎಷ್ಟು ನೀಟಾಗಿ ನೆನ್ಕೊಂಡಿದೆ. ಇವಾಗ ನೀವು ಇದನ್ನು ನೀಟಾಗಿ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ರುಬ್ಕೋಬೇಕಾಗುತ್ತೆ. ನೋಡಿ, ನಾನಿವಾಗ ತೊಗೊಂಡಿದ್ದೀನಲ್ಲ ಕಾಳುಗಳನ್ನೆಲ್ಲ ಒಂದು ಸ್ವಲ್ಪ ಕಾಳುಗಳನ್ನ ಹಾಕ್ಕೊಂಡು ಇದ್ರ ಜೊತೆ ಸ್ವಲ್ಪ ಮಸಾಲೆಗಳನ್ನ ಹಾಕ್ಕೋಬೇಕಾಗುತ್ತೆ. ನೋಡಿ, ಇವಾಗ ನಾನು ಒಂದು ಅರ್ಧ ಬೌಲಷ್ಟು ಕಾಳುಗಳನ್ನೆಲ್ಲ ಹಾಕೋತಾ ಇದ್ದೀನಿ. ಆ ಕಾಳು ಜೊತೆಗೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ನಾಲ್ಕರಿಂದ ಐದು ಎಲೆಯಷ್ಟು ಕರಿಬೇವಿನ ಸೊಪ್ಪನ್ನ ಹಾಕೋತಾ ಇದ್ದೀನಿ. ಅದ್ರ ಜೊತೆ ಒಂದು ಸ್ಪೂನಷ್ಟು ಜೀರಿಗೆನ ಹಾಕೋತೀನಿ. ಇದನ್ನೆಲ್ಲ ಹಾಕೋದ್ರಿಂದ ದೋಸೆ ತುಂಬಾ ಟೇಸ್ಟ್ ಬರುತ್ತೆ ಫ್ರೆಂಡ್ಸ್. ನೋಡಿ, ಜೀರಿಗೆ ಹಾಕೊಂಡ ನಂತರ ನಾನು ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ ಶುಂಠಿ ಪೇಸ್ಟ್ನ ಯೂಸ್ ಮಾಡ್ಕೊಂಡಿದ್ದೀನಿ. ನೀವು ಶುಂಠಿ ಬೇಕಾದರೂ ಹಾಕ್ಕೋಬೋದು. ನೋಡಿ, ಮೂರು ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನ ಹಾಕ್ಕೊಂಡು ನೀರನ್ನು ಹಾಕ್ಕೊಂಡು ನೀವು ಇದನ್ನು ಫುಲ್ಲು ನುಣ್ಣಗೆ ರುಬ್ಕೋಬೇಕಾಗುತ್ತೆ. ದೋಸೆಗೆ ರುಬ್ತೀವಲ್ವ ನಾವು, ಆ ಥರ ನೋಡಿ ಈ ಥರ ನುಣ್ಣಗೆ ರುಬ್ಕೋಬೇಕಾಗುತ್ತೆ. ನಾನು ಪ್ರತಿಯೊಂದು ಒಂದೆರಡು ಮೂರು ಸಲ ಅದೇ ಥರ ಹಾಕ್ಕೊಂಡು ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ನೋಡಿ, ಇದನ್ನು ಅತಿ ತೆಳುವಾಗಿ ಮಾಡೋದಕ್ಕೆ ಬರಲ್ಲ, ಸ್ವಲ್ಪ ಬ್ಯಾಟರು ತಿಕ್ಕಾಗೇ ಇರಬೇಕು. ನಾವು ನಾರ್ಮಲಾಗಿ ದೋಸೆ ಇಡ್ಲಿಗೆ ಬ್ಯಾಟರ್ ಮಾಡ್ತೀವಲ್ವ, ಅದ್ರಗಿಂತ ಸ್ವಲ್ಪ ತಿಕ್ಕಾಗಿರಬೇಕಾಗುತ್ತೆ. ನಾನು ಸ್ವಲ್ಪ ಮಿಕ್ಸರ್ ಜಾರ್ನಲ್ಲಿ ಇರೋ ಅಂಥ ಇದಕ್ಕೆ ನೀರನ್ನು ಹಾಕ್ಕೊಂಡು ಹಾಕೋತೀನಿ. ನೋಡಿ, ಇವಾಗ ಈ ಕನ್ಸಿಸ್ಟೆನ್ಸಿಗೆ ಇವಾಗ ಸ್ವಲ್ಪ ನೀರನ್ನು ಸೇರಿಸ್ಕೋತೀನಿ ನಾನು. ನೋಡಿ ಫ್ರೆಂಡ್ಸ್, ಈ ಹೆಸರು ಕಾಳೊಂದು ದೋಸೆ ಎಷ್ಟು ಆರೋಗ್ಯಕರವಾಗಿರುತ್ತೆ ಅಂದರೆ ಇದರಲ್ಲಿ ವಿಟಮಿನ್ ಸಿ ಮತ್ತು ವಿಟಮಿನ್ ಎ ಯಥೇಚ್ಛವಾಗಿರೋದ್ರಿಂದ ತುಂಬಾ ಒಳ್ಳೆಯದು. ನಮ್ಮ ಕಣ್ಣಿಗಾಗಿರ್ಬೋದು, ನಮ್ಮ ಕೂದಲಿಗಾಗಿರ್ಬೋದು ಮತ್ತು ನಮ್ಮ ಸ್ಕಿನ್ನಿಗಾಗಿರ್ಬೋದು ತುಂಬಾ ಬೆನಿಫಿಟ್ ಇದೆ ಇದ್ರ ಹೆಸರು ಕಾಳಲ್ಲಿ. ನೀವು ಏನು ಸಾಲಡ್ ಆಗಿರ್ಬೋದು, ಮತ್ತು ಹೆಸರು ಕಾಳು ಉಸ್ಲಿ ಆಗಿರ್ಬೋದು, ಹೆಸರು ಕಾಳು ಪಲ್ಯ, ಇದನ್ನೆಲ್ಲ ಮಾಡ್ಕೊಂಡು ತಿನ್ನೋದಕ್ಕಿಂತ ತಿನ್ನೋದಕ್ಕಿಂತ ಈ ಥರ ದೋಸೆ ಮಾಡ್ಕೊಂಡು ತಿನ್ನಿ, ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ನಾನು ದೋಸೆಗೆ ಕಾಂಬಿನೇಷನ್ ಆಗಿ ಕಾಯಿ ಚಟ್ನಿ, ಕೆಂಪು ಚಟ್ನಿನ ಮಾಡ್ಕೊಂಡಿದ್ದೆ. ಇವಾಗ ನಾನು ತವಾನ ಹಾಕ್ ತವಾನ ಇಟ್ಕೊಂಡು ದೋಸೆನ ಹಾಕೋತಾ ಇದ್ದೀನಿ. ದೋಸೆನ ಬೇಯಿಸ್ತಾ ಇರಬೇಕಾದ್ರೆ ಅದರಿಂದ ಬರೋಂಥ ಫ್ರೇಗ್ರೆನ್ಸ್ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನಿಮಗೆ ಆ ಘಮ ಇಡೀ ಕಿಚನ್ನಲ್ಲಿ ಹರಡ್ತಾ ಇರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಫ್ರೆಂಡ್ಸ್. ನೀವು ಒಮ್ಮೆ ಟ್ರೈ ಮಾಡಿ. ಮಾರ್ನಿಂಗ್ ಬ್ರೇಕ್ಫಾಸ್ಟಲ್ಲಿ ಮಾಮೂಲಿ ನಾರ್ಮಲ್ಲಾಗಿ ರೈಸ್ನ ನೆನೆಸಿ ಮಾಡೋ ದೋಸೆಗಿನ್ನ ಈ ಥರ ಹೆಸರು ಕಾಳನ್ನ ನೆನೆಸ್ಕೊಂಡು ಮಾಡೋದ್ರಿಂದ ಹೆಲ್ತಿಗೂ ತುಂಬ ಒಳ್ಳೆಯದು. ಮತ್ತು ಇದರಲ್ಲಿ ತುಂಬ ಹೆಸರು ಕಾಳಿನಲ್ಲಿ ಅಂದರೆ ಕಾಳುಗಳಲ್ಲೇ ಅಷ್ಟು ಫೈಬರ್ ಕಂಟೆಂಟ್ ತುಂಬ ಇರೋದ್ರಿಂದ ನಮಗೆ ವೆಯ್ಟ್ ಲಾಸ್ ಮಾಡೋದಕ್ಕೂ ಕೂಡ ಇದು ತುಂಬಾ ಹೆಲ್ಪ್ ಮಾಡುತ್ತೆ. ಎಲ್ಲಿ ವೆಯ್ಟ್ ಲಾಸ್ ಮಾಡೋರು ನೀವು ಇದನ್ನು ಯಥೇಚ್ಛವಾಗೇ ತಿನ್ಬೋದು. ಅಂದರೆ ಇದರಲ್ಲಿ ಲೋ ಕ್ಯಾಲೋರೀಸ್ ಇರೋದ್ರಿಂದ ಓ ನಮಗೆ ಜಾಸ್ತಿ ಕ್ವಾಂಟಿಟಿನಲ್ಲಿ ತಿಂದರೆ ಕೊಲೆಸ್ಟ್ರಾಲ್ ಆಗುತ್ತೆ, ಆ ಥರ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. ನೀವು ಸ್ವಲ್ಪ ಯಥೇಚ್ಛವಾಗೇ ಬಳಸ್ಬೋದು ಈ ಹೆಸರು ಕಾಳನ್ನ ನೀವು, ಇದರಿಂದ ಏನೂ ಪ್ರಾಬ್ಲಮ್ ಆಗಲ್ಲ. ನೀವು ಬೇಕಿದ್ದರೆ ಮೊಳಕೆ ಬರೆಸ್ಕೊಂಡು ಕೂಡ ನೆನೆಸೋದ್ಕಿಂತ ಮುಂಚೆ ಮುಂಚೆನೇ ನೀವು ಮೊಳಕೆ ಕಟ್ಕೊಂಡು ಡೈರೆಕ್ಟಾಗಿ ರುಬ್ಕೋಬೋದು. ನನಗೆ ಟೈಮ್ ಇಲ್ಲದೆ ಇರೋ ಕಾರಣ ಹಾಗೇ ನೈಟು ನೆನೆಸಿದ್ದೆ. ನೋಡಿ, ರೆಡಿನೇ ಆಗೋಯ್ತು ನಮ್ಮ ಹೆಸರು ಕಾಳಿನ ದೋಸೆ. ನಿಮಗೆ ಈ ರೆಸಿಪಿ ಇಷ್ಟ ಆದರೆ ಒಮ್ಮೆ ಟ್ರೈ ಮಾಡಿ, ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. Thank you.